Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್ ರಬಕವಿ ಬನಹಟ್ಟಿ ಪಟ್ಟಣದ ಅಶುಚಿತ್ವದ ತಾಣವಾಗಿರುವಂಥದ್ದು. ಎಸ್ ರಬಕವಿ ಬನಹಟ್ಟಿ ಒಂದು ರೀತಿಯಲ್ಲಿ ಈ ಒಂದು ಪಟ್ಟಣ ಅಶುಚಿತ್ವದ ತಾಣವಾಗಿರುವಂಥದ್ದು. ವಾರ್ಡ್ ನಂಬರ್ ಹನ್ನೆರಡು ಗಬ್ಬೆದ್ದು ನಾರ್ತಾ ಇರುವಂಥದ್ದು. ಕುರುಬರ ಗಲ್ಲಿ ಮಾಳಿಂಗರಾಯ ದೇಗುಲ ಬರಿ ನಾಥಮಯವಾಗಿರುವಂಥದ್ದು. ಸೂಕ್ತ ಚರಂಡಿ ಇಲ್ಲದೆ ಇಲ್ಲಿನ ನೀರು ಕೂಡ ರಸ್ತೆಗೆ ಹರಿತಾ ಇರುವಂಥದ್ದು. ಕೊಳಚೆ ನೀರಿನ ಕಾಟಕ್ಕೆ ಅಲ್ಲಿನ ನಾಗರಿಕರು ಹೈರಾಣಾಗಿರುವಂಥದ್ದು. ಕನಿಷ್ಠ ಸೌಕರ್ಯಗಳಿಲ್ಲದೆ ಜನರು ಪರಿತಪಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಕಂಡು ಕಾಣದಂತಿರುವ ವಾರ್ಡ್ ವಿಜೇತ ಸದಸ್ಯರು. ಎಸ್ ಆರ್ ರಬಕವಿ ಬನಹಟ್ಟಿ ಪಟ್ಟಣದ ಒಂದು ರೀತಿಯಲ್ಲಿ ಒಂದು ಪಟ್ಟಣ ಅಶುಚಿತ್ವದ ತಾಣವಾಗಿರುವಂಥದ್ದು. ಇಲ್ಲಿನ ವಾರ್ಡ್ ನಂಬರ್ ಹನ್ನೆರಡು ಗಬ್ಬೆದ್ದು ನಾರ್ತಾ ಇರುವಂಥದ್ದು. ಕುರುಬರ ಗಲ್ಲಿ ಮಾಳಿಂಗರಾಯ ದೇಗುಲ ಒಂದು ರೀತಿಯಲ್ಲಿ ಬರೀ ನಾಥಮಯವಾಗಿರುವಂಥದ್ದು. ಸೂಕ್ತ ಚರಂಡಿ ಇಲ್ಲದೆ ಇಲ್ಲಿನ ನೀರು, ಕೊಳಚೆ ನೀರು ರಸ್ತೆಗೆ ಹರಿಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಇನ್ನು ಕೊಳಚೆ ನೀರಿನ ಕಾಟಕ್ಕೆ ಅಲ್ಲಿನ ನಾಗರಿಕರು ಹೈರಾಣಾಗಿ ಹೋಗಿದ್ದಾರೆ. ಕನಿಷ್ಠ ಸೌಕರ್ಯಗಳಿಲ್ಲದೆ ಜನರು ಪರಿತಪಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಇನ್ನ ಇಲ್ಲಿನ ವಾರ್ಡಿನ ವಿಜೇತ ಸದಸ್ಯರು, ಚುನಾಯಿತ ಸದಸ್ಯರು ಕಂಡು ಕಾಣದಂತೆ ವರ್ತಿಸ್ತಾ ಇದ್ದಾರೆ. ಬಾಗಲಕೋಟೆಯ ರಬಕವಿ ಬನಹಟ್ಟಿ ಪಟ್ಟಣ ಅಶುಚಿತ್ವದ ತಾಣವಾಗಿ ಮಾರ್ಪಟ್ಟಿದೆ. ವಾರ್ಡ್ ನಂಬರ್ ಹನ್ನೆರಡಕ್ಕೆ ಸೇರಿರುವ ಕುರುಬರ ಗಲ್ಲಿ ಮಾಳಿಂಗರಾಯ ದೇವಾಲಯದ ಸುತ್ತ ಗಬ್ಬೆದ್ದು ನಾರ್ತಾ ಇರುವಂಥದ್ದು. ಸೂಕ್ತ ಚರಂಡಿ ವ್ಯವಸ್ಥೆಗಳು ಇಲ್ಲದೆ ಕಾರಣ ಕೊಳಚೆ ನೀರು ರಸ್ತೆಯಲ್ಲಿ ಹರಿತಾ ಇದೆ. ಸಾಂಕ್ರಾಮಿಕ ರೋಗಗಳು ಹರಡ್ತಾ ಇದೆ. ವಾರ್ಡ್ ನಂಬರ್ ಹನ್ನೆರಡರ ವ್ಯಾಪ್ತಿಯಲ್ಲಿ ಕನಿಷ್ಠ ಸೌಲಭ್ಯ ಸೌಕರ್ಯಗಳು ಇಲ್ಲದೆ ಸಾರ್ವಜನಿಕರು ಪರದಾಡುವಂತಾಗಿದೆ. ಇನ್ನು ವಾರ್ಡ್ನಲ್ಲಿ ಅಶುಚಿತ್ವ ತಾಂಡವವಾಡ್ತಾ ಇದ್ರು ಸಂಬಂಧಿಸಿದ ಅಧಿಕಾರಿಗಳು ಒಂದ್ ರೀತಿಯಲ್ಲಿ ಜಾನ ಮೌನವನ್ನ ವಹಿಸಿದ್ದಾರೆ. ಒಂದ್ ರೀತಿಯಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯತನವನ್ನ ವಹಿಸ್ತಾ ಇದ್ದಾರೆ ಎಂಬುದಾಗಿ ಅಲ್ಲಿನ ಗ್ರಾಮಸ್ಥರು ದೂರಿರುವಂತದ್ದು. ಎಸ್ ಬಾಗಲಕೋಟೆಯ ರಬಕವಿ ಬನಹಟ್ಟಿ ಪಟ್ಟಣದ ಸುದ್ದಿಯನ್ನ ಈಡನ್ಸ್ ನ್ಯೂಸ್ ಬಿತ್ತರಿಸ್ತಾ ಇದೆ. ಇಲ್ಲಿನ ರಬಕವಿ ಬನಹಟ್ಟಿ ಪಟ್ಟಣ ಒಂದು ರೀತಿಯಲ್ಲಿ ಅಶುಚಿತ್ವದ ತಾಣವಾಗಿರುವಂತದ್ದು. ಇಲ್ಲಿನ ವಾರ್ಡ್ ನಂಬರ್ ಹನ್ನೆರಡರಲ್ಲಿ ಇಲ್ಲಿನ ರಸ್ತೆಗಳು ಗಬ್ಬೆದ್ದು ನಾರ್ತಾ ಇದೆ. ಕುರುಬರ ಗಲ್ಲಿ ಮಾಳಿಂಗರಾಯ ದೇಗುಲ ಬರಿ ಒಂದು ರೀತಿಯಲ್ಲಿ ನಾರ್ತಾ ಇದೆ.
ವಿಜುವಲ್ಸ್ ಅಲ್ಲಿ ಕೂಡ ತಾವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಅಸ್ವಚ್ಛತೆ ಕಂಡು ಬರ್ತಾ ಇದೆ. ಒಂದ್ ರೀತಿಯಲ್ಲಿ ಏನು ಚರಂಡಿಯ ವ್ಯವಸ್ಥೆಗಳು ಕೂಡ ಸರಿಯಾಗಿ ಮಾರ್ಪಟ್ಟಿಲ್ಲ. ಆದ್ರಿಂದ ಚರಂಡಿಯ ನೀರು ಕೂಡ ರಸ್ತೆಗೆ ನುಗ್ತಾ ಇದೆ. ಇದರಿಂದ ಅಶುಚಿತ್ವ ಏನು ಹೆಚ್ಚಾಗಿ ಕಂಡು ಬರ್ತಾ ಇದೆ, ಅಸ್ವಚ್ಛತೆ ಕಂಡು ಬರ್ತಾ ಇದೆ. ಆ, ಇದೇ ರೀತಿ ಮುಂದುವರೆದ್ರೆ ಮಾರಣಾಂತಿಕ ರೋಗಗಳು ಕೂಡ ಬರುವಂತಹ ಸಾಧ್ಯತೆಗಳಿವೆ. ಇದರಿಂದ ಅಲ್ಲಿನ ವೃದ್ಧರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಒಂದ್ ರೀತಿಯಲ್ಲಿ ಏನು ರೋಗಗಳು ಬರುವಂತಹ ಚಾನ್ಸಸ್ಗಳು ಜಾಸ್ತಿ ಇದೆ. ಇಷ್ಟೆಲ್ಲ ಗೊತ್ತಿದ್ರು ಕೂಡ ಅಲ್ಲಿನ ಅಧಿಕಾರಿಗಳು, ಅಲ್ಲಿನ ಶಾಸಕರು, ಹಾಗೆ ಅಲ್ಲಿನ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಸದಸ್ಯರು ಕಂಡು ಕಾಣದಂತೆ ವರ್ತಿಸ್ತಾ ಇದ್ದಾರೆ ಎಂಬುದಾಗಿ ಅಲ್ಲಿನ ಗ್ರಾಮಸ್ಥರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಎಸ್, ಆ ವಿಜುವಲ್ಸ್ ಅಲ್ಲಿ ಕೂಡ ತಾವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ರಸ್ತೆಯ ಮೇಲೆ ಏನು ಈಗ ಚರಂಡಿ ಕೂಡ ನೋಡ್ತಾ ಇರ್ಬೋದು, ಸರಿಯಾಗಿ ಚರಂಡಿ ವ್ಯವಸ್ಥೆಯನ್ನ ಕೂಡ ಮಾಡಿಲ್ಲ. ಇನ್ನು ಚರಂಡಿ ವ್ಯವಸ್ಥೆ ಸರಿಯಾಗಿ ಇಲ್ಲ ಎಂಬ ಕಾರಣಕ್ಕಾಗಿ ರಸ್ತೆಯ ಮೇಲೆ ಚರಂಡಿ ಚರಂಡಿಯ ನೀರು ಕೂಡ ಬರ್ತಾ ಇರುವಂತದ್ದು. ಇದರಿಂದ ಏನು ರೋಗ ರುಜಿನಗಳು ಕೂಡ ಸ್ಪ್ರೆಡ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಆ ಏನು ಇದು ಈಗಾಗಲೇ ಹಿಂದೆ ಕೂಡ ಈ ಒಂದು ಗ್ರಾಮದಲ್ಲಿ, ಈ ಒಂದು ಪಟ್ಟಣದಲ್ಲಿ ಈ ರೀತಿಯ ಒಂದು ಘಟನೆ ಆಗಿ ರೋಗ ರುಜಿನಗಳು ಏನಾದ್ರೂ ಹೆಚ್ಚಾಗಿ ಕಂಡು ಬಂದ್ರೆ ಇದಕ್ಕೆಲ್ಲ ಹೊಣೆ ಯಾರು ಎಂಬುದಾಗಿ ಈಗ ಅಲ್ಲಿನ ಗ್ರಾಮಸ್ಥರು ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ಎಸ್, ಇಲ್ಲಿನ ಕೊಳಚೆ ನೀರಿನ ಕಾಟಕ್ಕೆ ನಾಗರಿಕರು ಹೈರಾಣಾಗಿರುವಂತದ್ದು, ಕನಿಷ್ಠ ಸೌಕರ್ಯಗಳಿಲ್ಲದೆ ಅಲ್ಲಿನ ಜನರು ಪರಿತಪಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಇಂದು ಅಲ್ಲಿನ ಏನು ವಾರ್ಡ್ನ ವಿಜೇತ ಸದಸ್ಯರು ಕೂಡ ಕಂಡು ಕಾಣದಂತೆ ವರ್ತಿಸ್ತಾ ಇದ್ದಾರೆ. ಬಾಗಲಕೋಟೆಯ ರಬಕವಿ ಬನಹಟ್ಟಿ ಪಟ್ಟಣ ಒಂದು ರೀತಿಯಲ್ಲಿ ಅಸ್ವಚ್ಛತೆಯ ತಾಣವಾಗಿರುವಂತದ್ದು. ವಾರ್ಡ್ ನಂಬರ್ ಹನ್ನೆರಡಕ್ಕೆ ಸೇರಿರುವಂತಹ ಕುರುಬರ ಗಲ್ಲಿ ಮಾಳಿಂಗರಾಯ ದೇವಾಲಯದ ಸುತ್ತ ಒಂದ್ ರೀತಿಯಲ್ಲಿ ಗಬ್ಬೆದ್ದು ನಾರ್ತಾ ಇದೆ. ಸೂಕ್ತ ಚರಂಡಿ ವ್ಯವಸ್ಥೆಗಳು ಕೂಡ ಇಲ್ಲದೆ ಇನ್ನು ಕೊಳಚೆ ನೀರು ಕೂಡ ರಸ್ತೆಯಲ್ಲಿ ಹರಿತಾ ಇದೆ. ಇದರಿಂದ ಸಾಂಕ್ರಾಮಿಕ ರೋಗಗಳು ಕೂಡ ಹರಡ್ತಾ ಇದೆ. ವಾರ್ಡ್ ನಂಬರ್ ಹನ್ನೆರಡರ ವ್ಯಾಪ್ತಿಯಲ್ಲಿ ಕನಿಷ್ಠ ಸೌಲಭ್ಯ ಸೌಕರ್ಯಗಳು ಇಲ್ಲದೆ ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂಬುದಾಗಿ ಅಲ್ಲಿನ ಗ್ರಾಮಸ್ಥರು ದೂರಿರುವಂತದ್ದು.
ಬಿಟ್ಟು ಬಂದೆ ಸುಮ್ಮನೆ ನಾವು ನಮಾರ್ ನಾ ಇರ್ಮಟ ಮೂರು ಕಾಲ ತಿರುಗಿ ಎಲ್ಲಿ ನೋನು ಇರ್ಲಿಕ್ಕ ನಾ ನಮಾರ್ ಮಾಡಿ.
ವಾಡಿಯಲ್ಲಿ ಹೋಗೋದು ಹೋಗ್ಯಾರ. ನಮ್ಮ ಅಂಗಳದಾಗ ವಾಡಿ ಹೋಗೋದು ತಿಳ್ಕೊರಿ ನಾನು ಮನುಷ್ಯರಿಗೆ.
ಎಲ್ಲ ಏ ಅದ ಅದ ಅವಂದ.
ಬಂದು ಇರೋ ನೋಡ್ಲ ಆಕಿ ಬಂದಿತ್ತು.
ಇದು ಹನ್ನೆರಡನೇ ವಾರ್ಡನರ್ಲ
ಹಾಂ,
ಪೂರ ಮೇಲೆ ಎಬ್ಸಿ ಬಿಡ್ತಾರೆ. ರೋಡ್ ಆಗಬೇಕು. ಇದೊಂದು ರೋಡ ಮಾಡಿಸ್ಬಿಡ್ರಿ.
ಈಗ ಗಟ್ರ ಹತ್ರ ಇದಾರೆ.
ಅದೇ ಗಟ್ರ.
ಅಲ್ಲಿ ಏನತ್ರಲ್ಲ, ಅದೆಲ್ಲ ಗಟ್ರ ಹತ್ರ ಅದ. ಅಲ್ಲಿ ಅಲ್ಲಿ ಪೈಪ್ ಹಾಕ್ಯಾರ.
ಪೈಲಾದ ಅಲ್ಲಿ ಐತಿ ನೋಡೋದು, ಅಲ್ಲಿ ಹತ್ತಿರ ಇಲ್ಲ.
ಅದ ಬಿಟ್ಟು ಬಂದ್ರಿ ಆತ ಸುಮ್ಮನೆ ನಮಾರ್ ನಾ ಇನ್ಮಟ ಮೂರು ಕಾಲ ಕುಡಿಸಿ ಎಲ್ಲಿ ನೋನು ಇರ್ಲಿಕ್ಕ ನಾ ನಮಾರ್ ಮಾಡಿ
ವಾಡಿ ಹೋಗೋದು ಹೋಗ್ಯಾರ. ನಮ್ಮ ಅಂಗಳದಾಗ ವಾಡಿ ಹೋಗೋದು ತಿಳ್ಕೊರಿ ನಾನು ಮನುಷ್ಯರಿಗೆ.
ಎಲ್ಲ ಏ ಅದ ಅದ ಅವಂದ.
ಬಂದು ಇರೋ ನೋಡ್ಲ ಆಯ್ತು.
ಇದು ಹನ್ನೆರಡನೇ ವಾರ್ಡನರ್ಲ
ಹಾಂ.
ಪೂರ ಮೇಲೆ ಎಬ್ಸಿ ಬಿಡ್ತಾರೆ. ರೋಡ್ ಆಗಬೇಕು.
ಎಸ್, ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ಪಟ್ಟಣ ಅಶುಚಿತ್ವದ ತಾಣವಾಗಿರುವಂಥದ್ದು. ಇಲ್ಲಿನ ವಾರ್ಡ್ ನಂಬರ್ ಹನ್ನೆರಡರಲ್ಲಿ ರಸ್ತೆಗಳು ಗಬ್ಬೆದ್ದು ನಾರ್ತಾ ಇದೆ, ಸರಿಯಾಗಿ ಚರಂಡಿಯ ವ್ಯವಸ್ಥೆ ಇಲ್ಲ ಎಂಬುದಾಗಿ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇತ್ತು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ವರದಿಗಾರ ಮುಜಮಿಲ್. ಎಸ್ ಮುಜಮಿಲ್, ಇನ್ನು ನೋಡ್ತಾ ಇದ್ವಿ, ಈಗ ಬಾಗಲಕೋಟೆಯ ರಬಕವಿ ಬನಹಟ್ಟಿ ಪಟ್ಟಣದಲ್ಲಿ ಒಂದು ರೀತಿಯಲ್ಲಿ ಏನು ಅಸ್ವಚ್ಛತೆ ಕಂಡು ಬರ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಏನಿದೆ ಹೆಚ್ಚಿನ ಡೀಟೇಲ್ಸ್?
ಅಮಿತ್, ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ಪಟ್ಟಣದ ವಾರ್ಡ್ ನಂಬರ್ ಹನ್ನೆರಡರಲ್ಲಿ ಆ ಕುರುಬರ ಓಣಿ ಮಾಳಿಂಗರಾಯ ಗುಡಿ ಹತ್ತಿರ ದೇವಸ್ಥಾನ ಹತ್ತಿರ ನೀವು ದೃಶ್ಯಾವಳಿಗಳೇ ನೋಡ್ಬೋದು. ನೀವು ಅದನ್ನ ಗಟ್ರ ಯಾವ ತರ ಇದೆ, ಯಾವ ತರ ಇಲ್ಲ.
ಹ್ಮ್
ಇದಕ್ಕೆ ನಮ್ಮ ಕರ್ನಾ ಸ್ವಚ್ಛತಾ ಭಾರತ್ ಅಂತ ಅಭಿಯಾನ ಅಂತ ಸರ್ಕಾರನ ಅಂತ ಇದ್ದಾರೆ. ಇಲ್ಲಿ ಸ್ವಚ್ಛತಾ ಭಾರತ ಅಂತ ಕಾಣ್ತಾ ಇಲ್ಲ ಅಮಿತ್.
ಹ್ಮ್ ಹ್ಮ್ ಓಕೆ, ಈಗ ಒಂದ್ ರೀತಿಯಲ್ಲಿ ಏನು ಅಸ್ವಚ್ಛತೆ ಕಂಡು ಬರ್ತಾ ಇದೆ, ಹಾಗಾದ್ರೆ ಅಲ್ಲಿನ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ?
ಇಲ್ಲಿ ಸಾರ್ವಜ ಅಲ್ಲಿ ಗ್ರಾಮಸ್ಥರು ನಗರಸಭೆಯವ್ರಿಗೆ ಪೌರಾಯುಕ್ತರಿಗೆ ಸಾಕಷ್ಟು ಸಲ ಮನವಿ ಮಾಡಿದ್ರು ಕ್ಯಾರೆ ಅಂತ ಇಲ್ಲ.
ಹ್ಮ್
ನಾಲ್ಕೈದು ತಿಂಗಳು ಬಿಟ್ಟು ಸ್ವಚ್ಛತಾ ಮಾಡುದು, ಅಲ್ಲಿ ಮಕ್ಕಳಿಗೆ ಏನ್ರ ಆದ್ರೆ ಅದು ಹೊಣೆಗಾರ ಯಾರು ಅಂತ ಗೊತ್ತಾಗ್ತಾ ಇಲ್ಲ ಅಮಿತ್.
ಓಕೆ, ಅಂದ್ರೆ ಈ ರೀತಿ ಸಮಸ್ಯೆ ಇದೆ ಅನ್ನೋ ಅನ್ನೋದಾದ್ರೂ ಅಲ್ಲಿನ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಗೊತ್ತಿದ್ಯಾ? ಅವ್ರ ಗಮನಕ್ಕೆ ಬಂದಿದ್ಯಾ?
ನಗರಸಭೆಗೆ ಪೌರಾಯುಕ್ತರಿಗೆ ಅವ್ರಿಗೆ ಗಮನಕ್ಕೆ ತಂದ್ರು ಕ್ಯಾರೆ ಅಂತ ಇಲ್ಲ ಅಮಿತ್.
ಹ್ಮ್ ಓಕೆ, ಅಲ್ಲ, ಏನಕ್ಕೆ ಇಷ್ಟೊಂದು ಬೇಜವಾಬ್ದಾರಿತನ ಅಂತ? ಯಾಕಂದ್ರೆ ಈಗ ನೋಡ್ತಾ ಇದ್ದೇವೆ ಯಾವ ರೀತಿಯಾಗಿ ಅಲ್ಲಿ ಪರಿಸ್ಥಿತಿ ಇದೆ. ಒಂದ್ ರೀತಿಯಲ್ಲಿ ಏನು ಚರಂಡಿಯ ನೀರು ಕೂಡ ಈಗ ರಸ್ತೆಗೆ ನುಗ್ತಾ ಇದೆ. ಇಂತಹ ಒಂದು ಪರಿಸ್ಥಿತಿ ಇದೆ. ಏನಾದ್ರೂ ಮುಂದೆ ರೋಗ ರುಜಿನಗಳು ಬಂದ್ರೆ ಇದಕ್ಕೆಲ್ಲ ಹೊಣೆ ಯಾರು ಅಂತ?
ಅದೇ ಅಮಿತ್, ಅದು ಹೊಣೆಗಾರ ಇವರೇ ನಗರಸಭೆಯವರು ಬರ್ಬೇಕಲ್ಲ ಅಮಿತ್.
ಹ್ಮ್
ಯಾಕೆ ಅಂದ್ರೆ ಅದ್ರ ಮಕ್ಕಳಿಗೆ ಏನ್ರೆ ಡೆಂಗು ಜ್ವರಗಳು ಏನ್ರೆ ಬಂದು ಅಂದ್ರೆ ಸಾಂಕ್ರಾಮಿಕ ರೋಗಗಳು ಹರಡುವುದು ಅಂದ್ರೆ ಇವ್ರು ಇದಕ್ಕೆ ಮೇನ್ ಹೊಣೆಗಾರ ಅಂದ್ರೆ ನಗರಸಭೆ ಪೌರಾಯುಕ್ತರು ಅಮಿತ್.
ಹೌದು, ಈಗ ನಗರಸಭೆಯ ಏನು ಪೌರಾಯುಕ್ತರು ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಆ, ಅಂದ್ರೆ ಬಂದು ನೋಡ್ಕೊಂಡು ಹೋಗಿದ್ದಾರಾ ಅಥವಾ ಅವ್ರ ಗಮನಕ್ಕೆ ಬಂದಿಲ್ವಾ? ಏನ್ ಸುದ್ದಿ ಇದು ಅಂತ?
ಸ್ಥಳಕ್ಕೆ ಬಂದಿಲ್ಲ ಅಮಿತ್.
ಹ್ಮ್
ಸಾಕಷ್ಟು ಸಲ ಅಲ್ಲಿ ಜನರು ಮನವಿ ಮಾಡಿದ್ದಾರೆ, ಮನವಿ ಮಾಡಿದ್ರು ಕ್ಯಾರೆ ಅಂತ ಇಲ್ಲ.
ಓಕೆ, ಮತ್ತೆ ಅಲ್ಲಿನ ಶಾಸಕರು ಏನ್ ಮಾಡ್ತಾ ಇದ್ದಾರೆ ಹಾಗಿದ್ರೆ? ಅಲ್ಲಿನ ಕ್ಷಳಿ ಏನೋ ಆ ಕ್ಷೇತ್ರದ ಶಾಸಕರು, ಜನಪ್ರತಿನಿಧಿಗಳು ಅವ್ರೇನ್ ಮಾಡ್ತಾ ಇದ್ದಾರೆ?
ಅವ್ರಿಗೆ ಹತ್ರ ಇಂಥವ್ ಸಣ್ಣ ವಿಷಯ ಹಾಕೋದು ಅವ್ರಿಗೆ ಅಂತ ಗಮನಕ್ಕಿಲ್ಲ, ಗಮನಕ್ಕೆ ತರ್ಬೇಕ ಅಂತ ಅಮಿತ್.
ಅಲ್ಲ, ಸಣ್ಣ ವಿಷಯ ಅಂತ ಹೇಗೆ ಹೇಳಕ್ಕಾಗುತ್ತೆ? ಈಗ ಚರಂಡಿಯ ವ್ಯವಸ್ಥೆ ಸರಿಯಾಗಿಲ್ಲ, ಚರಂಡಿಯ ನೀರು ರಸ್ತೆ ಮೇಲೆ ಬರ್ತಾ ಇದೆ.
ಹಾ, ಅದ ಅಲ್ಲಿ ಸಣ್ಣ ಪುಟ್ಟ ಅಂತ ವಿಷಯ ಹೇಳಕ್ ಬರಲ್ಲ ಅಮಿತ್.
ಹ್ಮ್ ಅಲ್ಲ, ಅಂದ್ರೆ ಈಗ ಏನಾದ್ರೂ ರೋಗ ರುಜಿನಗಳು ಬಂದ್ರೆ ಅಲ್ಲಿನ ಮಕ್ಕಳಾಗಿರ್ಬೋದು, ಮಹಿಳೆಯರಾಗಿರ್ಬೋದು ಅಥವಾ ವೃದ್ಧರಾಗಿರ್ಬೋದು, ಏನಾದ್ರೂ ರೋಗ ರುಜಿನಗಳು ಬಂದ್ರೆ ಅದಕ್ಕೆಲ್ಲ ಹೊಣೆ ಯಾರು ತಗೊಳ್ತಾರೆ?
ಅದ ಅಮಿತ್,
ಈ ಅಧಿಕಾರಿಗಳೇನಾದ್ರೂ ತಗೊಳ್ತಾರಾ ಅಥವಾ ಅಲ್ಲಿನ ಜನಪ್ರತಿನಿಧಿಗಳು ತಗೊಳ್ತಾರಾ?
ಇದ ಈಗ ಅದು ಸ್ವಚ್ಛತಾ ಮಾಡುವ ಕಾರ್ಯ, ಸ್ವಚ್ಛತಾ ಮಾಡುವ ಕೆಲಸ ಅದು ನಗರಸಭೆದು ಅಮಿತ್.
ಹ್ಮ್
ಅದು ಅದ ಮಾಡ್ಲಿಲ್ಲ, ಅದು ಹೊಣೆಗಾರನ ನಗರಸಭೆದವ್ರ ಅಮಿತ್.
ಈಗ ಅಲ್ಲಿನ ಗ್ರಾಮಸ್ಥರು ಏನಂತ ಹೇಳ್ತಾ ಇದ್ದಾರೆ ಹಾಗಿದ್ರೆ?
ಆಕ್ರೋಶ ಮಾಡ್ತಿದ್ದಾರೆ ಅಮಿತ್. ಅದರ ಹೊಣೆಗಾರ ಅದನ್ನ ಸ್ವಚ್ಛತಾ ಮಾಡ್ಕೊಡಿ ಮಾಧ್ಯಮ ಅಳಲು ತೋರ್ಸ್ಕೊಂಡ್ ತೋರ್ಸ್ಕೊಂಡಿದ್ದಾರೆ ಅಮಿತ್.
ಓಕೆ, ಎಸ್, ಧನ್ಯವಾದಗಳು ಮುಜಮಿಲ್ ತಮ್ಮೆಲ್ಲ ಮಾಹಿತಿಗಾಗಿ. ಬಾಗಲಕೋಟೆಯ ರಬಕವಿ ಬನಹಟ್ಟಿ ಪಟ್ಟಣ ಅಶುಚಿತ್ವದ ತಾಣವಾಗಿರುವಂತದ್ದು. ಒಂದು ರೀತಿಯಲ್ಲಿ ಏನು ಇಲ್ಲಿನ ವಾರ್ಡ್ ನಂಬರ್ ಹನ್ನೆರಡು ಗಬ್ಬೆದ್ದು ನಾರ್ತಾ ಇದೆ. ಸಾಕಷ್ಟು ದಿನಗಳಿಂದ ಈ ರೀತಿಯ ಸಮಸ್ಯೆ ಇಲ್ಲಿ ಕಂಡು ಬರ್ತಾ ಇದೆ. ಆದ್ರೂ ಕೂಡ ಇಲ್ಲಿನ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ. ವಿಜುವಲ್ಸ್ ಅಲ್ಲಿ ಕೂಡ ತಾವು ನೋಡ್ತಾ ಇರ್ಬೋದು, ಚರಂಡಿಯ ವ್ಯವಸ್ಥೆ ಸರಿಯಾಗಿ ಇರದೇ ಇರೋದ್ರಿಂದ ಏನು ಚರಂಡಿಯ ನೀರು ಕೂಡ ಈಗ ರಸ್ತೆ ಮೇಲೆ ಬರ್ತಾ ಇರುವಂತದ್ದು. ಈ ಒಂದು ರಸ್ತೆ ಮೇಲೆ ಅಲ್ಲಿನ ವಿದ್ಯಾರ್ಥಿಗಳು ಶಾಲೆಗೆ ಹೋಗುವಂತಹ ಪರಿಸ್ಥಿತಿ, ಹಾಗೆ ಏನು ಮಹಿಳೆಯರು ಕೂಡ ಓಡಾಡುವಂತಹ ಪರಿಸ್ಥಿತಿ, ಹಾಗೆ ವೃದ್ಧರು ಕೂಡ ಇದೇ ರಸ್ತೆ ಮೇಲೆ ಓಡಾಡುವಂತಹ ಪರಿಸ್ಥಿತಿ ಈಗ ಅಲ್ಲಿ ನಿರ್ಮಾಣವಾಗಿರುವಂತದ್ದು. ಈ ರೀತಿಯ ಒಂದು ಸಮಸ್ಯೆ ಇದೆ ಎಂಬುದಾಗಿ ಅಲ್ಲಿನ ಏನು ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಇಲ್ಲಿಯವರೆಗೂ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ. ತಾವು ನೋಡ್ತಾ ಇರ್ಬೋದು, ಚರಂಡಿಯ ವ್ಯವಸ್ಥೆ ಸರಿಯಾಗಿಲ್ಲ, ಚರಂಡಿ ಫುಲ್ ಏನು ಕಸದಿಂದ ತುಂಬಿಕೊಂಡಿದೆ. ಇದನ್ನ ಹೂಳು ತೆಗೆಯುವಂತಹ ಕೆಲಸಗಳನ್ನ ಕೂಡ ಅಲ್ಲಿನ ಆಯುಕ್ತರು, ಅಲ್ಲಿನ ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳು ಮುಂದೆ ಬಂದಿಲ್ಲ. ಇದರಿಂದ ಆ ಒಂದು ಚರಂಡಿಯ ನೀರು ಮುಂದೆ ಹೋಗಕ್ಕಾಗ್ತಾ ಇಲ್ಲ. ಹೀಗಾಗಿ ಚರಂಡಿಯ ನೀರು ಕೂಡ ರಸ್ತೆ ಮೇಲೆ ಈಗ ಬರ್ತಾ ಇರುವಂತದ್ದು.
ಅದ ಬಿಟ್ಟು ಬಂದ್ರಿ ಸುಮ್ಮನೆ ನಮಾರ್ ನಾ ಇಲ್ಮಟ ಮೂರು ಕಾಲ ತಿರುಗಿ ಎಲ್ಲಿ ಅವನು ಇರ್ಲಿಕ್ಕ ನಾ ನಮಾರ್ ಮಾಡಿ
ವಾಡಿ ಹೋಗೋದು ಹೋಗ್ಯಾರ. ನಮ್ಮ ಅಂಗಳದಾಗ ವಾಡಿ ಹೋಗೋದು ತಿಳ್ಕೊರಿ ನಾನು ಮನುಷ್ಯರು.
ಎಲ್ಲ ಏ ಅದ ಅದ ಅವಂದ
ಇದು ಹನ್ನೆರಡನೇ ವಾರ್ಡನರ್ಲ.
ಹ್ಞೂ.
ಪೂರ ಮೇಲೆ ಎಬ್ಸಿ ಬಿಡ್ತಾರೆ. ಎಬ್ಸ್ಬಾರ್ದು, ರೋಡ್ ಆಗಬೇಕು. ಇದೊಂದು ರೋಡ ಮಾಡಿಸ್ಬಿಡ್ರಿ.
ಇದು ಗಟ್ರ ಹತ್ರ ಇದಾರೆ.
ಅದೇ ಗಟ್ರ.
ಅಲ್ಲಿ ಏನತ್ರಲ್ಲ, ಅದೆಲ್ಲ ಗಟ್ರ ಹತ್ರ ಅದ. ಅಲ್ಲಿ ಅಲ್ಲಿ ಪೈಪ್ ಹಾಕ್ಯಾರ.
दो चार सौ पाँच सौ
ಅದ ಬಿಟ್ಟು ಬಂದ್ರಿ. ಸುಮ್ಮನೆ ನಮಾರ್ ನಾ ಇಲ್ಮಟ ಮೂರು ಕಾಲ ತಿರುಗಿ ಎಲ್ಲಿ ಅವನು ಇರ್ಲಿಕ್ಕ ನಾ ನಮಾರ್ ಮಾಡಿ
ವಾಡಿ ಹೋಗೋದು ಹೋಗ್ಯಾರ. ನಮ್ಮ ಅಂಗಳದಾಗ ವಾಡಿ ಹೋಗೋದು ತಿಳ್ಕೊರಿ ನಾನು ಮನುಷ್ಯರು.
ಎಲ್ಲ ಏ ಅದ ಅದ ಅವಂದ
ಇದು ಹನ್ನೆರಡನೇ ವಾರ್ಡನರ್ಲ.
ಹ್ಞೂ.
ಪೂರ ಮೇಲೆ ಎಬ್ಸಿ ಬಿಡ್ತಾರೆ. ಎಬ್ಸ್ಬಾರ್ದು, ರೋಡ್ ಆಗಬೇಕು. ಇದೊಂದು ರೋಡ ಮಾಡಿಸ್ಬಿಡ್ರಿ.
ಇದು ಗಟ್ರ ಹತ್ರ ಇದಾರೆ.
ಅದೇ ಗಟ್ರ.
ಅಲ್ಲಿ ಏನತ್ರಲ್ಲ, ಅದೆಲ್ಲ ಗಟ್ರ ಹತ್ರ ಅದ. ಅಲ್ಲಿ ಅಲ್ಲಿ ಪೈಪ್ ಹಾಕ್ಯಾರ.
दो चार सौ पाँच सौ
ಅದ ಬಿಟ್ಟು ಬಂದ್ರಿ. ಸುಮ್ಮನೆ ನಮಾರ್ ನಾ ಇಲ್ಮಟ ಮೂರು ಕಾಲ ತಿರುಗಿ ಎಲ್ಲಿ ಅವನು ಇರ್ಲಿಕ್ಕ ನಾ ನಮಾರ್ ಮಾಡಿ
ವಾಡಿ ಹೋಗೋದು ಹೋಗ್ಯಾರ. ನಮ್ಮ ಅಂಗಳದಾಗ ವಾಡಿ ಹೋಗೋದು ತಿಳ್ಕೊರಿ ನಾನು ಮನುಷ್ಯರು.
ಎಲ್ಲ ಏ ಅದ ಅದ ಅವಂದ.
ಇದು ಹನ್ನೆರಡನೇ ವಾರ್ಡನರ್ಲ.
ಹ್ಞೂ.
ಪೂರ ಮೇಲೆ ಎಬ್ಸಿ ಬಿಡ್ತಾರೆ. ಎಬ್ಸ್ಬಾರ್ದು, ರೋಡ್ ಆಗಬೇಕು.
ಎಸ್, ಬಾಗಲಕೋಟೆ ರಬಕವಿ ಬನಹಟ್ಟಿ ಪಟ್ಟಣದ ಪಟ್ಟಣದಲ್ಲಿ ಏನು ಅಸ್ವಚ್ಛತೆ ಕಂಡು ಬರ್ತಾ ಇತ್ತು ಎಂಬುದಾಗಿ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ವಿ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನದಾಗಿ ಮಾತನಾಡ್ಲಿಕ್ಕೆ ನಮ್ಮ ಜೊತೆಗೆ ಅಲ್ಲಿನ ಸ್ಥಳೀಯರಾಗಿರುವಂತಹ ಶಿವಲಿಂಗ್ ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್, ಶಿವಲಿಂಗ್ ಅವರೇ, ಏನು ನೋಡ್ತಾ ಇದ್ವಿ ಇಲ್ಲಿನ ವಾರ್ಡ್ ನಂಬರ್ ಹನ್ನೆರಡರಲ್ಲಿ ಒಂದ್ ರೀತಿ ಏನು ಗಬ್ಬು ನಾರ್ತಾ ಇದೆ.
ನಮಸ್ತೆ.
ಕುರುಬರ ಗಲ್ಲಿಯ ಮಾಳಿಂಗರಾಯ ದೇಗುಲ ಬರೀ ಒಂದ್ ರೀತಿ ಬರೀ ಅಸ್ವಚ್ಛತೆ ಕಂಡು ಬರ್ತಾ ಇತ್ತು ಎಂಬುದಾಗಿ ಸುದ್ದಿ ಬರ್ತಾ ಇತ್ತು. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಹೌದ್ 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 ಸರ್, ಹೌದ್ ಸರ್. ಏನಾಗಿದೆ, ನಗರ ಪಾಲಿಕೆಗಳು ಈ ಆಮೇಲೆ ಅಲ್ಲಿ ಸಾರ್ವಜನಿಕರಿಗೆ ಸರಿಯಾಗಿ ತಿಳುವಳಿಕೆ ಕೊಡ್ಲಾರ್ದು ಒಂದು, ಆಮೇಲೆ ಸಂಬಂಧಪಟ್ಟಂಗ ಈಗ ಏನ್ ನೀವು ಇವು ಮೂಲಭೂತ ನಮ್ಗೆ ಏನ್ ಸೌಲಭ್ಯ ಬೇಕಲ್ಲ ಸರ್, ಒಳಚರಂಡಿ ಇರ್ಲಾರ್ದ ಸಮಸ್ಯೆ ಇರ್ಬೋದು, ಆಮೇಲೆ ಅಲ್ಲಿ ಬಯಲು ಮುಕ್ತ ಶೌಚ ಮಾಡ್ಬೇಕಂತೇಳಿ ಕಿಶಿಂದ ಏನ್ ಹೇಳ್ತಾರ ಅದು ಇರ್ಲಾರದ್ದು, ಇವೆಲ್ಲಾನು ಸಾರ್ವಜನಿಕರಿಗೆ ಪ್ರತಿದಿನ ಇವು ತೊಂದರೆ ಕೊಡುವಂತ ಕೆಲಸನ ಆಗಾಕತೈತಿ ಹೊರತಾಗಿ ಆ ಸ್ಥಳೀಯ ಏನ್ ಸಂಸ್ಥೆಗಳಿರ್ತಾವಲ್ಲ ಅಲ್ಲಿಂದ ಸರಿಯಾಗಿ ಕೆಲಸ ಆಗ್ಲಾರ್ದ ಸಮಸ್ಯೆ ಸರ್ ಇದು. ಹಲವಾರು ಬಾರಿ ಎಲ್ಲಾ ಜನ ಹೋಗಿ ಮನವಿ ಕೊಟ್ಟು ಇದನ್ನ ಮಾಡಿಕೊಡ್ರಿ ಅಂತ ಕೇಳಿದ್ರು ಸಹಿತ ಮಾಡದೇ ಇರುವಂತದ್ದು ಸಮಸ್ಯೆ. ಮತ್ತೆ ಜನರಿಗೆ ಈ ರೋಡು ಗಟಾರು ಇಂಥವ್ ಮಾಡ್ಲಾರ್ದನ ಇವೆಲ್ಲ ಸಮಸ್ಯೆ ಆಗಿ ಈ ತರ ಸಮಸ್ಯೆ ಆಗ್ತದೆ ಸರ್ ಅದು.
ಎಸ್, ಹೌದು, ನಾವು ಇವಾಗ ವಿಜುವಲ್ಸ್ ಅಲ್ಲಿ ನೋಡ್ತಾ ಇದ್ವಿ, ಏನು ಅಲ್ಲಿ ಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲ, ಅಲ್ಲಿನ ಚರಂಡಿಯ ನೀರೆಲ್ಲ ಈಗ ರಸ್ತೆಗೆ ಬರ್ತಾ ಇದೆ ಎಂಬುದಾಗಿ.
ಹ್ಮ್ ಹೌದ್ ಸರ್, ಹೌದ್ ಸರ್.
ಈಗ ಅಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ?
ಅದೇ ಅಲ್ಲ, ಅಧಿಕಾರಿಗಳು ಏನ್ ಹಿಂಗೆ ಅಲ್ಲ ಸರ್, ಇವ ತಾತ್ಪೂರ್ತಿಕ ಕೆಲಸ ಮಾಡಿಸ್ತಾರೆ, ಬಿಟ್ಟು ಬಿಡ್ತಾರ ಅದನ್ನ.
ಹ್ಮ್
ಆಮೇಲೆ ಸ ಗಟರ್ ಬಳದ್ ಹೋಗದ್ಮೇಲೆ ಸರಿಯಾಗಿ ಅದನ್ನ ತುಂಬಂಗಿಲ್ಲ, ತುಂಬ್ಸಂಗಿಲ್ಲ, ಅದು ಅಲ್ಲೇ ಬಿಟ್ಟು ಬಿಡೋದು, ಮತ್ತೆ ವಾಪಸ್ ಅದು ಅಲ್ಲೇ ಬೀಳೋದು.
ಹ್ಮ್
ಆಮೇಲೆ ಈ ಗಲೀಜು ಎಲ್ಲಾ ಪ್ರಾಣಿಗಳು, ಹಂದಿ ಅವು ಇವೆಲ್ಲ ಇಂತಾವು ಇವೆಲ್ಲಾನು ಸಮಸ್ಯೆ ಸರ. ಆ ಅದಕ್ಕೆ ಶಾಶ್ವತ ಪರಿಹಾರ ಅನ್ನೋದ ಮಾಡ್ಲಾರ್ದಕ್ಕ ತಾತ್ಪೂರ್ತಿಕ ಮಾಡ್ಕೋತ ಹೊಂಟದಕ್ಕ ಈ ಸಮಸ್ಯೆ ಆಗ್ತಾವ ಸರ್ ಇವೆಲ್ಲ.
ಎಸ್, ಈಗ ಏನು ಈ ಈ ತರ ಒಂದ್ ಒಂದ್ ರೀತಿಯಲ್ಲಿ ಬೇಜವಾಬ್ದಾರಿತನವನ್ನ ಅಲ್ಲಿನ ಅಧಿಕಾರಿಗಳು ತೋರಿಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಜನಪ್ರತಿನಿಧಿಗಳ ಗಮನಕ್ಕೆ ಏನಾದ್ರು ತಂದಿದ್ದೀರಾ ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತ?
ಹೌದ್ರಿ. ಜನ ಜ ಜನಪ್ರತಿನಿಧಿಗಳು ಹಂಗ ಸರ್, ಅವ್ರುನು ಸಹಿತ ಅವರು ಮೈಮೇಲೆ ಹಾಕೊಳಂಗಿಲ್ಲ ಸರ್. ಏನು ಆಯ್ತು ಹೋಯ್ತು ನೋಡುನು ನಾಳೆ ನಾಡಿದ್ದು ಸಿಗಂಗಿಲ್ಲ ಸರ್ ಅವ್ರ ಕೈಗಿನ.
ಓಕೆ. ಹ್ಮ್ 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 ಹ್ಮ್
ಸಿಕ್ಕ್ರೆ ಏನಾರು ಮಾಡ್ಬೋದು, ಜನರ ಮಾತು ಕೇಳಂಗಿಲ್ಲ.
ಹೌದು.
ಆಮೇಲೆ ಅದಕ್ಕ ಅಲ್ಲೇ ಕುಂತು ಅಧಿಕಾರಿಗಳಿಂದ ಕೆಲಸ ತಗೊಳಂಗಿಲ್ಲ. ಆಮೇಲೆ ಇವ್ರು ಜನಪ್ರತಿನಿಧಿಗಳು ಹೆಂಗಾಗ್ಯಾರ ಅಂದ್ರ ಸರ್, ಇವತ್ತ ಯಾರು ನಮ್ ಮಾತ ಕೇಳಂಗಿಲ್ಲಪ್ಪ ಅಂತೇಳಿ ನಮಗ್ ಹೇಳ್ತಾರ ಸರ್.
ಹ್ಮ್ ಹ್ಮ್
ಈ ರೀತಿ ಅವ್ರ ವರ್ತನೆ ನಡೆದ್ ಬಿಟ್ಟಾವ.
ಅಲ್ಲ, ಈಗ ಕ್ಷೇತ್ರದ ಅಭಿವೃದ್ಧಿ ಅಂದ್ರೆ ಒಂದ್ ರೀತಿಯಲ್ಲಿ ಹಣ ಬರುತ್ತೆ, ಅನುದಾನ ಬಿಡುಗಡೆ ಆಗುತ್ತೆ.
ಆಮೇಲೆ ನಮ್
ಈ ರೀತಿ ಉಡಾಫೆ ಉತ್ತರಗಳನ್ನ ಹೇಗ್ ಕೊಡಕ್ಕಾಗುತ್ತೆ ಜನಪ್ರತಿನಿಧಿಗಳಂತ?
ಅದೇ ಸರ್, ಎಲ್ಲಾ ಜನಪ್ರತಿನಿಧಿ ಈಗ ಏನಾಗ್ಯದ್ರಿ, ಆ ಅವ್ರ ಹತ್ರ ಕೇಳಕ್ ಹೋದ್ ಕೂಡಲೇ ಸರ್ಕಾರ ನಮ್ದಿಲ್ಲ, ಯಾರು ನಮ್ ಮಾತ್ ಕೇಳಂಗಿಲ್ಲ ಅಂತ ಹೇಳ್ತಾರ.
ಹ್ಮ್ ಹ್ಮ್
ಆಮೇಲೆ ವಿರೋಧ ಪಕ್ಷದಾಗ ಇದು ಆಡಳಿತ ಪಕ್ಷದಾಗ ಇರೋರು ಅವರು ಸಹಿತ ಹಂಗೆ ಯಾರು ಪರಿಣಾಮಕಾರಿಯಾಗಿ ಕೆಲಸ ಮಾಡುವಂತವ್ರು ಇಲ್ಲ.
ಹ್ಮ್
ಆ ಹಿಂಗಾಗಿ ತೇರದಾಳ ಮತಕ್ಷೇತ್ರದಾಗ ಈಗ ಏನ್ ರಬಕವಿ ಬನಹಟ್ಟಿ ಸಮಸ್ಯೆ ತಗೊಂಡಿರಲ್ಲ ತಾವು, ಆ, ಇಲ್ಲಿ ಏನಾಗೈತಂದ್ರ ಯಾರೂ ಸಹಿತ ಆ ಈ ಕ್ಷೇತ್ರಕ್ಕೊಂದು ಸರಿಯಾದ ಪ- ಪ್ರತಿಸ್ಪಂದನೆ ಮಾಡುವಂತ ಜನನಾಯಕರಿರ್ಬೋದು, ಆಮೇಲೆ ಆ, ಶಾಸಕರಿರ್ಬೋದು, ಆಮೇಲೆ ಅಲ್ಲಿ ಏನು ಈಗ ಪ- ಸ್ಥಳೀಯ ಸಂಸ್ಥೆಗಳಿಗೆ ಬರ್ತಾರ ಅವರು, ಯಾರು ಕೌನ್ಸಿಲರ್ಗಳು, ಇವರೆಲ್ಲ ಏನಾಗ್ಬಿಟ್ಟದೆ ಅಂದ್ರ ತಾತ್ಪೂರ್ತಿಕ, ಏನೂ ಇಲ್ಲ.
ಹ್ಮ್
ಅವ್ರ ಯಾವಾಗ ತಮಗ್ ಓಟ್ ಬೇಕು ಅವಾಗ ನಮ್ಮನ್ನೆಲ್ಲ ಕೈ ಕಾಲ್ ಕಟ್ಟಿ ಒಯ್ದು ಓಟ್ ಹಾಕಿಸ್ಕೊತಾರ.
ಹ್ಮ್.
ಅದಾದ್ಮೇಲೆ ಮುಗೀತು, ಈ ರೀತಿ ಬಿಟ್ಟು ಬಿಡ್ತಾರ ಸರ್.
ಅಲ್ಲ, ಈಗ ಒಂದ್ ರೀತಿ ಏನು ಈಗ ಇಷ್ಟೊಂದು ಸಮಸ್ಯೆ ಕಂಡು ಬರ್ತಾ ಇದೆ ಈ ಒಂದು ವಾರ್ಡ್ ನಂಬರ್ ಹನ್ನೆರಡರಲ್ಲಿ.
ಹಾ.
ಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲ, ಈ ರೀತಿಯಾಗಿ ಏನಾದ್ರು ಸೊಳ್ಳೆಗಳು ಜಾಸ್ತಿ ಆಗಿ ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಯಾವ್ದಾದ್ರು ರೋಗ ರುಜಿನಗಳು ಬಂದ್ರೆ ಇದರ ಹೊಣೆಯನ್ನ ಯಾರು ತೆಗೆದುಕೊಳ್ತಾರೆ ಅಂತ?
ಇದ್ರ ಹೊಣೆ ಅವರೇ ತಗೋಬೇಕು ಸರ್. ಸ್ಥಳೀಯ ಸಂಸ್ಥೆಗಳು ಏನಿಲ್ಲ, ಪುರಸಭೆ ಕಮ ಇದೇನು ಪಟ್ಟಣ ಪುರಸಭೆ ಇವೇ ಅದಾವಲ್ಲ, ಅವರೇ ತಗೋಬೇಕು. ಅಧಿಕಾರಿ ಮೇಲೆ ಜವಾಬ್ದಾರಿ ಇದು.
ಹ್ಮ್ ಹೌದು.
ಅಧಿಕಾರಿಗಳು, ಜನಪ್ರತಿನಿಧಿಗಳು ಅವರೇ ಜವಾಬ್ದಾರಿ ಹೊರ್ಬೇಕು ಸರ್. ನೋಡ್ರಿ, ಈಗ ಇಷ್ಟೆಲ್ಲಾ ಆಗ್ಲಿಕ್ಕೆ ಕಾರಣ ಯಾರು?
ಹ್ಮ್
ತಮ್ಮ ಕೆಲಸ ತಾವು ಪ್ರತಿದಿನ ಸರಿಯಾಗಿ ನಿರ್ವಹಣೆ ಮಾಡಿದ್ರ ನಾವೆಲ್ಲ ಜನಸಾಮಾನ್ಯರಿಗೆ ಯಾಕ ತೊಂದರೆ ಆಕತಿ?
ಹೌದು.
ಆಗಂಗಿಲ್ಲ. ಅದನ್ನ ಇವ್ರು ಮಾಡಂಗಿಲ್ಲ. ಹ್ಮ್ ತಾವು ಮಾಡ್ಬೇಕಾದ ಕೆಲಸ ಏನು, ಪುರಸಭೆ ಕೆಲಸ ಏನು, ಆಮೇಲೆ ಅಲ್ಲಿ ಆ, ಸದಸ್ಯರ ಕೆಲಸ ಏನು, ಆಮೇಲೆ ಸ್ಥಳೀಯ ಜ- ಜನಪ್ರತಿನಿಧಿಗಳ ಕೆಲಸ ಏನು, ಯಾರು ಯಾರು ಮಾಡಂಗೇ ಇಲ್ಲ.
ಹ್ಮ್ ಹ್ಮ್
ನಾವ್ ಜನಾನು ನೋಡ್ತಾರೆ ನೋಡ್ತಾರೆ ಹೇಳ್ತಾರೆ, ಎಷ್ಟ್ ಸಾರಿ ಹೇಳ್ಬೇಕು ಸರ್ ನಾವು?
ಹೌದು.
ಈ ಭಾಗದೊಳಗ ಅತಿ ಹೆಚ್ಚು ಜನ ದಿನಂಪ್ರತಿ ಕೂಲಿ ಮಾಡಿ ಉಪಜೀವನ ಆಗುವಂತವ್ರ ಅದೀವ್ ನಾವು.
ಹ್ಮ್
ಒಂದ್ ದಿನ ಬಿಟ್ಟು ಅದನ್ನೇ ಮಾಡ್ಕೊಂತ ಕುಂತ್ರೆ ನಮ್ದು ಕೂಲಿ ಹೋಕ್ಕತಿ ಎರಡ್ನೂರ್ ಮುನ್ನೂರ್, ಮನಿ ನಡೆಯಂಗಿಲ್ಲ.
ಹೌದು.
ಸೊ ಈ ಸಮಸ್ಯೆ ಒಳಗೆ ಜನಗ ಜನಸಾಮಾನ್ಯರು ಅದಾರ.
ಹ್ಮ್
ಆ ಅದನ್ನ ಇವ್ರೆಲ್ಲಾರು ದುರುಪಯೋಗ ಮಾಡ್ಕೊಳಕತ್ತಾರ.
ಹ್ಮ್
ಈಗ ನಾಳೆ ನೋಡ್ರಿ, ಇಷ್ಟೆಲ್ಲಾ ಇದು ರೋಡ್ ಮೇಲೆ ನೀರ್ ಹರಿದ್ ಬರ್ತೈತಿ, ಅದು ಗಲೀಜ್ ನೀರು, ಟಾಯ್ಲೆಟ್ ನೀರು ಬರೋದ್ರಿಂದ ಆ ಸೊಳ್ಳೆಗಳು ಹೆಚ್ಚಾಕವ, ಏನೇನೋ ರೋಗಗಳು ಬರಾಕತ್ತಾವ.
ಹ್ಮ್
ಹಾ ಸಮಸ್ಯೆಗಳು ನಮಗೆ ಜನಸಾಮಾನ್ಯರಿಗೆ, ಅವ್ರಿಗೇನಿಲ್ಲ ಸರ್.
ಹೌದು.
ಅವರೆಲ್ಲ ಎ ಸಿ ಕಾರಲ್ಲೇ ಅಡ್ಡಾಡ್ತಾರೆ, ಎ ಸಿ ರೂಮಲ್ಲೇ ಇರ್ತಾರೆ. ಅಧಿಕಾರಿಗಳಿಗೂ ಕಾರ್ ಇರ್ತಾವೆ, ಅವರು ಸಹಿತ ಹಂಗೇನೆ. ಹ್ಮ್ ಸರ್ ನೋಡ್ರಿ,
ಹ್ಮ್ ಒಂದ್ ರೀತಿಯಲ್ಲಿ ಅಧಿಕಾರ ಸಿಕ್ಕಿದೆ ಅಂತ ಅಧಿಕಾರದ ದರ್ಪವನ್ನ ತೋರಿಸ್ತಾ ಇದ್ದಾರಾ ಅಂತ.
ಅಲ್ಲ, ಇಚ್ಛಾಶಕ್ತಿ ಕೊರತೆ ಸರ್. ಏನ್ ಮಾಡಿದ್ರು ಆಯ್ತು, ಬಿಟ್ರು ಆಯ್ತು, ನಮ್ದಂತೂ ಡೇ ಹೋಗ್ತಿರ್ತೈತಿ, ಐದ್ ವರ್ಷ ಕಂಪ್ಲೀಟ್ ಆಗ್ತೈತಿ.
ಹ್ಮ್ ಹೌದು. ಹ್ಮ್
ಅಧಿಕಾರಿಗಳನ್ನು ಅಷ್ಟೇ, ಪ್ರತಿ ತಿಂಗಳ ಕಂಪ್ಲೀಟ್ ಆಗ್ತೈತಿ, ನನ್ನ ಸ್ಯಾಲ್ರಿ ನನಗ್ ಬರ್ತೈತಿ, ಇವತ್ ಹಿಂಗಂತಾರೆ ಹೋಗ್ತಾರ ಅಷ್ಟೇ ಅಲ್ರಿ ಸರ್.
ಹ್ಮ್ ಹ್ಮ್
ಯಾರೂನು ಕುಂತು ಇದಾಗ್ಬೇಕಂತೇಳಿ ಅನ್ನೋರು ನಾವು ಇಲ್ಲ.
ಹ್ಮ್
ಆ, ಸಮಸ್ಯೆ ಹಿಂಗಾಗಿ ಜನಸಾಮಾನ್ಯರನ್ನ ಒಟ್ಟಿಗೆ ಆ, ಯಾವ್ದೋ ಒಂದ್ ಕತ್ತಲೆ ಇದ್ರೊಳಗ್ ಕರ್ಕೊಂಡ್ ಹೊಂಟ್ ಬಿಟ್ಟಾರ ಸರ್ ಹಿಂಗೆ.
ಓಕೆ.
ಹ್ಞೂ ಸರ್.
ಎಸ್, ಧನ್ಯವಾದಗಳು ಸರ್ ಈಡನ್ಸ್ ನ್ಯೂಸ್ ಜೊತೆಗೆ ಮಾತನಾಡಿದ್ದಕ್ಕೆ. ಎಸ್, ಬಾಗಲಕೋಟೆಯ ಏನು ರಬಕವಿ ಬನಹಟ್ಟಿಯ ಪಟ್ಟಣದ ಅಸ್ವಚ್ಛತೆಯ ಒಂದು ಸುದ್ದಿಯನ್ನ ಬಿತ್ತರಿಸ್ತಾ ಇದ್ವಿ. ಅಲ್ಲಿನ ಗ್ರಾಮಸ್ಥರು ಹೇಳ್ತಾ ಇದ್ರು, ಒಂದ್ ರೀತಿಯಲ್ಲಿ ಅಧಿಕಾರಿಗಳು ಹಾಗೆ ಅಲ್ಲಿನ ಪೊಲಿಟಿಷಿಯನ್ಸ್ ಅಂತ ಏನ್ ಹೇಳ್ತೀವಿ, ಜನನಾಯಕರು, ಜನಪ್ರತಿನಿಧಿಗಳು ತಮ್ಮ ಕೈಯಲ್ಲಿದ್ರು ಕೂಡ ನನ್ನ ಕೈಯಲ್ಲಿ ಏನು ಇಲ್ಲ, ನನ್ನ ಕೈಯಲ್ಲಿ ಮಾಡಕ್ಕಾಗಲ್ಲ ಅನ್ನುವಂತಹ ಒಂದು ಬೇಜವಾಬ್ದಾರಿತನದ ಉಡಾಫೆ ಉತ್ತರಗಳನ್ನ ನೀಡ್ತಾ ಇದ್ದಾರೆ. ಅವರ ಕೆಲಸಗಳನ್ನ ಸರಿಯಾಗಿ ಕೆಲಸಗಳನ್ನ ಮಾಡಿದ್ರೆ, ತಮ್ಮ ಕೆಲಸ ಏನಿರುತ್ತೆ ಆ ಕೆಲಸವನ್ನ ಸರಿಯಾಗಿ ಮಾಡಿದ್ರೆ ಈ ರೀತಿಯ ಸಮಸ್ಯೆಗಳು ಬರೋದೇ ಇಲ್ಲ. ಇವರ ಒಂದು ಲೇಸಿನೆಸ್ ಅಂತ ಹೇಳ್ಬೋದಾ, ಇಚ್ಛಾಶಕ್ತಿ ಏನು ಇಲ್ಲ ಅವ್ರಿಗೆ, ಅದರಿಂದ ನಮಗ್ ತೊಂದರೆ ಆಗ್ತಾ ಇದೆ. ಇದೇ ರೀತಿ ಮುಂದುವರೆದು ಏನಾದ್ರೂ ರೋಗ ರುಜಿನಗಳು ಬಂದ್ರೆ ಇದನ್ನೆಲ್ಲ ಯಾರು ಹೊಣೆಯನ್ನ ತೆಗೆದುಕೊಳ್ತಾರೆ? ನಮ್ಮ ಮಕ್ಕಳಿಗೆ, ನಮ್ಮ ಮಹಿಳೆಯರಿಗೆ ಅಥವಾ ನಮ್ಮ ವೃದ್ಧರಿಗೆ ಅಥವಾ ನಮಗೆ ಯಾರಿಗೋ ಒಬ್ಬರಿಗೆ ರೋಗಗಳು ಬಂದ್ರೆ ಇದರ ಹೊಣೆಯನ್ನ ಯಾರು ತೆಗೆದುಕೊಳ್ತಾರೆ ಎಂಬುದಾಗಿ ಹೇಳ್ತಾ ಇದ್ರು. ಎಸ್, ಬಾಗಲಕೋಟೆಯ ರಬಕವಿ ಬನಹಟ್ಟಿ ಪಟ್ಟಣದಲ್ಲಿ ಅಸ್ವಚ್ಛತೆಯ ತಾಣವಾಗಿರುವಂತದ್ದು. ಇಲ್ಲಿನ ವಾರ್ಡ್ ನಂಬರ್ ಹನ್ನೆರಡರಲ್ಲಿ ಕುರುಬರ ಗಲ್ಲಿ ಮಾಳಿಂಗರಾಯ ದೇಗುಲ ಒಂದ್ ರೀತಿಯಲ್ಲಿ ಗಬ್ಬೆದ್ದು ನಾರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು.
ಪೈಲಾದ ಅಲ್ಲಿ ಐತಿ ನೋಡೋದು ಅಲ್ಲಿ ಹತ್ತಿರ ಹ್ಞೂ
ಅದ ಬಿಟ್ಟು ಬಂದೆ ಪೈಲೆ. ಆತ ಸುಮ್ಮನೆ ನಮ್ಮ ನಾ ಇಲ್ಲಿ ಮಟ್ಟ ಮೂರು ಕಾಲ ಕುಡಿಸಿ ಎಲ್ಲಿ ಅವನು ಇರ್ಲಿಕ್ಕ ನಾ ನಂಬರ್ ಮಾಡಿ.
ವಾಡಿಯಲ್ಲಿ ಹೋಗೋದು ಹೋಗ್ಯಾರ. ನಮ್ಮ ಅಂಗಳದಾಗ ವಾಡಿ ಹೋಗೋದು ತಿಳ್ಕೊರಿ ನಾನು ಮನುಷ್ಯರು.
ಎಲ್ಲ ಏ ಅದ ಅದ ಅವಂದ.
ಬಂದು ಇರೋ ನೋಡ್ಲ ಆಕೆ.
ಇದು ಹನ್ನೆರಡನೇ ವಾರ್ಡನರ್ಲ.
ಹಾಂ,
ಹ್ಞೂ ಪೂರ ಮೇಲೆ ಎಬ್ಸಿ ಬಿಡ್ಬೇಕು, ಎಬ್ಸಿಬಾರ್ದು, ರೋಡ್ ಆಗಬೇಕು. ಇದೊಂದು ರೋಡ ಮಾಡಿಸ್ಬಿಡ್ಬೇಕು.
ಈ ಗಟ್ರ ಹತ್ರ ಇದಾರೆ.
ಅದೇ ಗಟ್ರ.
ಅಲ್ಲಿ ಏನತ್ರಲ್ಲ, ಅದೆಲ್ಲ ಗಟ್ರ ಹತ್ರ ಅದ. ಅಲ್ಲಿ ಅಲ್ಲಿ ಪೈಪ್ ಹಾಕ್ಯಾರ.
दो चार सौ पाँच सौ रुपये काढले पाचशे रुपये इसको दोन का द्या लागतं डॉक्युमेंट
ಅದ ಬಿಟ್ಟು ಬಂದೆ ಪೈಲೆ. ಆತ ಸುಮ್ಮನೆ ನಮ್ಮ.
ಎಸ್, ಬಾಗಲಕೋಟೆಯ ರಬಕವಿ ಬನಹಟ್ಟಿ ಪಟ್ಟಣದ ಪಟ್ಟಣದಲ್ಲಿ ಏನು ಅಸ್ವಚ್ಛತೆ ಕಂಡು ಬರ್ತಾ ಇತ್ತು ಎಂಬುದಾಗಿ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ವಿ. ವಾರ್ಡ್ ನಂಬರ್ ಹನ್ನೆರಡರ ಕುರುಬರ ಗಲ್ಲಿ ಮಾಳಿಂಗರಾಯ ದೇಗುಲ ಒಂದ್ ರೀತಿಯಲ್ಲಿ ನಾಥಮಯವಾಗಿದೆ ಎಂಬುದಾಗಿ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ವಿ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಹೆಚ್ಚಿನದಾಗಿ ಮಾತನಾಡ್ಲಿಕ್ಕೆ ನಮ್ಮ ಜೊತೆಗೆ ನಗರಸಭೆ ಪುರಾಯುಕ್ತರಾಗಿರುವಂತಹ ಜಗದೀಶ್ ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಜಗದೀಶ್ ಅವರೇ, ಏನು ನೋಡ್ತಾ ಇದ್ವಿ ಈಗ ಈ ಒಂದು ಬಾಗಲಕೋಟೆಯ ರಬಕವಿ ಬನಹಟ್ಟಿ ಪಟ್ಟಣದ ವಾರ್ಡ್ ನಂಬರ್ ಹನ್ನೆರಡರಲ್ಲಿ ಒಂದ್ ರೀತಿಯ ಅಸ್ವಚ್ಛತೆ ಕಂಡು ಬರ್ತಾ ಇದೆ. ಚರಂಡಿಯ ವ್ಯವಸ್ಥೆ ಸರಿಯಾಗಿಲ್ಲ, ಇನ್ನು ಚರಂಡಿಯ ಏನು ಚರಂಡಿಯ ನೀರು ರಸ್ತೆಗೆ ಬರ್ತಾ ಇದೆ ಎಂಬುದಾಗಿ ಒಂದು ಸುದ್ದಿ ಬರ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ತಾವೇನ್ ಹೇಳ್ತೀರಾ?
ಸರ್ ನಮಸ್ತೆ ಸರ್.
ಹಾ ಸರ್ ನಮಸ್ತೆ, ಹೇಳಿ.
ಸರ್, ನಾನು ಈಗಾಗಲೇ ಅದು ಒಂದು ವಿಡಿಯೋ ಕ್ಲಿಪ್ ಬಂದಿತ್ತು.
ಹ್ಮ್
ಆ ಪ್ರಕಾರ ನಾನು ಸ್ಥಾನಿಕವಾಗಿ ಎಸ್ ಐ ನಮ್ಮ ಸ್ಯಾನಿಟರಿ ಇನ್ಸ್ಪೆಕ್ಟರ್ನ ಕಳಿಸಿ ಆ ಸಂಬಂಧಪಟ್ಟ ಮನೆ ಮಾಲಕನ ಕರೆಸಿ ವಿಚಾರ ಮಾಡಿದಾಗಿ ಅದು ಅಲ್ಲದೆ ಅದು ಏನು ಅವ್ರದ್ದು ಶೌಚಾಲಯ ನೀರು ಹೊರಗಡೆ ಹೋಗ್ತಿತ್ತಲ್ಲೋ, ಅದು ಸೆಪ್ಟಿಕ್ ಟ್ಯಾಂಕ್ ಅನ್ನು ನಮ್ಮ ಲೇಬರ್ ಕಡೆ ಪರಿಶೀಲನೆ ಮಾಡ್ತಿದ್ದೀನಿ.
ಹ್ಮ್ ಓಕೆ.
ಅಲ್ಲಿ ಯಾವುದೇ ರೀತಿ ನೇರವಾಗಿ ಸೆಪ್ಟಿಕ್ ಟ್ಯಾಂಕ್ ಇಲ್ಲದೆ ಬರ್ತಾ ಇಲ್ಲ ಸರ್ ಹೊರಗಡೆ. ಅದು ಅದು ಸೆಪ್ಟಿಕ್ ಟ್ಯಾಂಕು ಫುಲ್ ಆಗಿತ್ತು, ತುಂಬಿತ್ತದು.
ಹ್ಮ್
ಅದಕ್ಕೆ ನಾನು ಅವರು ಯಾರು ಮನೆ ಮಾಲಕರನ್ನು ಕರೆದು ನಮ್ಮ ನಗರಸಭೆ ಸಕ್ಕಿಂಗ್ ಮಷೀನಿಂದ ತೆಗೆಯಲಿಕ್ಕೆ ಅವ್ರು ಅಮೌಂಟ್ ತುಂಬಲಿಕ್ಕೆ ಹೇಳಿದೆ ಸರ್ ಅವನಿಗೆ. ನಿನ್ನೆ ಕತ್ತಿದ್ದೆ ನಿನ್ನೆ ಕತ್ತಿದ್ದೆ ಅವರು ನಮ್ಮ ಅಮೌಂಟ್ ಫೀ ತುಂಬಿಕೊಂಡು ಅವ್ರ ಸಕ್ಕಿಂಗ್ ಏನು ಅವ್ರ ಸೆಪ್ಟಿಕ್ ಟ್ಯಾಂಕ್ ಇದೆಯಲ್ಲ ಸರ್, ಅದು ಫುಲ್ ಆಗಿದೆ ಸರ್.
ಓಕೆ.
ಅದು ಪೂರ್ತಿ ಆಗಿದ್ದ ಕಾರಣಕ್ಕೆ ಅದನ್ನ ಕ್ಲಿಯರ್ ಮಾಡಿ ಕೊಡ್ತೀನಿ ಸರ್. ಅದನ್ನ ಅದನ್ನ ಫ್ರೀಯಾಗಿ ಮಾಡಕ್ ಬರಲ್ಲ ಸರ್.
ಓಕೆ.
ಅವ್ರ ಪಾರ್ಟಿ ಅಮೌಂಟ್ ತುಂಬಬೇಕು ಸರ್ ನನಗೆ. ಯಾವುದು ಸೆಪ್ಟಿಕ್ ಟ್ಯಾಂಕ್ ಅವ್ರ ಸ್ವಂತ ಸೆಪ್ಟಿಕ್ ಟ್ಯಾಂಕ್ ಇದೆಯಲ್ಲ ಸರ್, ನಮ್ಮ ನಗರಸಭೆಯ ಸಕ್ಕಿಂಗ್ ಮಷೀನಿಂದ ನಾನು ಕ್ಲಿಯರ್ ಮಾಡ್ಲಿಕ್ಕೆ ಹೇಳಿದೆ ಸರ್. ನೀನು ಸಾಯಂಕಾಲ ಕರೆಸಿ ಹೇಳಿದ್ದೀನಿ.
ಓಕೆ.
ಅದಕ್ಕೆ ಅವ್ರು ಸಂಬಂಧಪಟ್ಟ ಮನೆ ಮಾಲಕರು ನಮ್ಗೆ ಒಂದು ಏನೋ ಒಂದು ಎರಡು ಸಾವಿರ ಐದು ರೂಪಾಯಿ ಅಮೌಂಟ್ ತುಂಬಿ ಅದನ್ನ ಕ್ಲಿಯರ್ ಮಾಡ್ಕೊ ಮಾಡಿಕೊಳ್ಳಿಕ್ಕೆ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್
ಈಗ ಮೇ ಬಿ ಅದು ಆ ಕೆಲಸ ಆಗಿರ್ಬೋದು ಸರ್.
ಓಕೆ.
ಈಗ ನಾನು ಎಸ್ ಐ ಕೇಳ್ಕೊತೀನಿ ಸರ್. ನನಗೆ ನಿನ್ನೆ ಸಾಯಂಕಾಲ ಹೇಳಿದ್ದೆ ಕರೆದು.
ಓಕೆ, ಅದಾಯ್ತು. ಈಗ ಆದ್ರೆ ಚರಂಡಿಯ ವ್ಯವಸ್ಥೆಗಳು ಕೂಡ ಸರಿಯಾಗಿಲ್ಲ.
ಹಾಂ
ಒಂದ್ ರೀತಿಯಲ್ಲಿ ಇಕ್ಕಟ್ಟಾದಂತಹ ಚರಂಡಿಯ ವ್ಯವಸ್ಥೆ ಇದೆ, ಅದರಿಂದ ಕಸಗಳು ಕೂಡ ಮುಂದೆ ಹೋಗ್ತಾ ಇಲ್ಲ, ಕಸಗಳನ್ನ ತೆಗೆಯುವಂತಹ ಕಾರ್ಯಗಳನ್ನ ಕೂಡ ಮಾಡ್ತಾ ಇಲ್ಲ ಎಂಬುದಾಗಿ ಕೂಡ ಆರೋಪ ಕೇಳಿ ಬರ್ತಾ ಇತ್ತು. ಈಗ ಆ ಒಂದು ಚರಂಡಿಯ ನೀರು ಕೂಡ ರಸ್ತೆ ಮೇಲೆ ಬರ್ತಾ ಇತ್ತು ಎಂಬುದಾಗಿ ಒಂದು ಆರೋಪ ಕೇಳಿ ಬರ್ತಾ ಇತ್ತು.
ಇಲ್ಲ ಸರ್, ನಮ್ಮ ಹಾಂ ಸರ್
ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಾ?
ಸರ್ ಈಗ ಏನಾಗಿದೆ ಸರ್, ಈಗ ನಾವು ಪಬ್ಲಿಕ್ಕಿಗೆ ಆಲ್ರೆಡಿ ಅವೇರ್ನೆಸ್ ಕೊಟ್ಟಿವಿ ಸರ್. ಈಗ ಆಕ್ಚುಲಿ ಚರಂಡಿ ಇರುವುದು ನಮ್ಮದು ಮಳೆನೀರು ಹೋಲಿಕೆ ಮಾತ್ರ.
ಓಕೆ. ಹ್ಮ್
ಸಾರ್ವಜನಿಕರು ಚರಂಡಿಯಲ್ಲಿ ಯಾವ ಪ್ಲಾಸ್ಟಿಕ್ ವೇಸ್ಟ್ ಅನ್ನು ಒಗೆದು ನೀರು ತಡೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದು ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್ ಆಲ್ರೆಡಿ ಸರ್. ಈಗ ಮಾಡ್ತಾ ಇದ್ದೀವಿ ಸರ್.
ಓಕೆ.
ಮಾಡಿ ಅದನ್ನೆಲ್ಲ ಕ್ಲೀನ್ ಮಾಡ್ಲಿಕ್ಕೆ ಕ್ರಮ ಜರುಗಿಸ್ತೀನಿ ಸರ್ ಆಲ್ರೆಡಿ ಸರ್. ಈಗ
ಎಸ್ ಸರ್, ಆದಷ್ಟು ಬೇಗ ಒಂದು ಈ ಒಂದು ಕೆಲಸವನ್ನ ಮಾಡಿ ಅಂತ ನಾವು ಈಡನ್ಸ್ ನ್ಯೂಸ್ ಮುಖಾಂತರ ಮನವಿ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಈಗ ವಿಜುವಲ್ಸ್ ಅಲ್ಲಿ ನಾವು ನೋಡ್ತಾ ಇದ್ವಿ, ಏನು ಚರಂಡಿಯ ನೀರು ರಸ್ತೆಗೆ ಬರ್ತಾ ಇದೆ, ಅದೇ ರಸ್ತೆಯಲ್ಲಿ ಓಡಾಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂತದ್ದು.
ಹಾಂ ಸರ್, ಹಾಂ ಸರ್,
ಇದೇ ರೀತಿ ಮುಂದುವರೆದ್ರೆ ಏನಾದ್ರೂ ರೋಗ ರುಜಿನಗಳು ಬಂದ್ರೆ ಇದಕ್ಕೆಲ್ಲ ಹೊಣೆ ಯಾರು ಅಂತ.
ಅದೇ ಸರ್.
ಅದೇ ನೋಡಿ ಸರ್, ಆದಷ್ಟು ಬೇಗ ಕೆಲಸವನ್ನ ಮಾಡಿ.
ಇಲ್ಲ ಸರ್, ನೋಡಿ ಸರ್, ನಾನು ನಾನು ಕ್ಲಿಯರ್ ಮಾಡಿ ಕೊಡ್ತೀನಿ ಸರ್ ನಾನು.
ಎಸ್ ಎಸ್ ಧನ್ಯವಾದಗಳು ಸರ್ ಈಡನ್ಸ್ ನ್ಯೂಸ್ ಜೊತೆಗೆ ಮಾತನಾಡಿದ್ದಕ್ಕೆ.
ಓ okay, thank you sir.
S, Bagalkote Rabakavi Banahatti ಪಟ್ಟಣದ ಅಸ್ವಚ್ಛತೆಯ ಬಗ್ಗೆ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ನಗರಸಭೆಯ ಪೌರಾಯುಕ್ತರ ಜೊತೆಗೂ ಮಾತನಾಡಿದ್ವಿ, ಜಗದೀಶ್ ಅವ್ರ ಜೊತೆಗೆ. ಅವರು ಈಗ ಏನು ಸಮರ್ಪಣೆಯನ್ನ ನೀಡಿರುವಂತದ್ದು, ಈ ಒಂದು ಕೆಲಸವನ್ನ ನಾವು ಮಾಡ್ಲಿಕ್ಕೆ ಈಗಾಗಲೇ ಶುರು ಮಾಡಿದ್ದೇವೆ, ಈಗಾಗಲೇ ಕೆಲಸ ಪ್ರಾರಂಭವಾಗಿದೆ, ಇಷ್ಟೊತ್ತಿಗೆ ಕೆಲಸ ಕೂಡ ಮುಗ್ದಿರಬಹುದು, ಕೆಲಸವನ್ನ ಮಾಡ್ಲಿಕ್ಕೆ ಹೇಳಿದ್ದೇವೆ. ಆ, ಏನೋ ಒಂದು ಸೆಪ್ಟಿಕ್ ಟ್ಯಾಂಕರ್ ಇಂದ ಈ ರೀತಿ ಆಗ್ತಾ ಇತ್ತು, ಅವರಿಗೆ ನಾವು ಹೇಳಿದ್ದೇವೆ. ಅದೇ ರೀತಿಯಾಗಿ ಏನು ಚರಂಡಿಯ ವ್ಯವಸ್ಥೆಯ ಬಗ್ಗೆ ಮಾತನಾಡ್ತಾ ಇದ್ವಿ. ಚರಂಡಿಯ ನೀರು ಒಂದ್ ರೀತಿಯಲ್ಲಿ ತಾವು ವಿಜುವಲ್ಸ್ ಅಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಚರಂಡಿಯ ನೀರು ಕಟ್ಕೊಳ್ತಾ ಇತ್ತು. ಇದರಿಂದ ಚರಂಡಿಯ ನೀರು ಮುಂದೆ ಹೋಗ್ತಾ ಇರ್ಲಿಲ್ಲ, ಚರಂಡಿಯ ವ್ಯವಸ್ಥೆ ಏನು ಚರಂಡಿಯ ನೀರೆಲ್ಲ ರಸ್ತೆಯ ಮೇಲೆ ಬರ್ತಾ ಇತ್ತು. ಇದ್ರ ಬಗ್ಗೆ ಈಗಾಗ್ಲೇ ಅವೇರ್ನೆಸ್ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದೇವೆ ಎಂಬುದಾಗಿ ಕೂಡ ಜಗದೀಶ್ ಅವರು ಹೇಳ್ತಾ ಇದ್ರು.
ಪೂರ ಮೇಲೆ ಎಬ್ಸಿ ಬಿಡ್ಬೇಕು, ಎಬ್ಸ್ಬಾರ್ದು, ರೋಡ್ ಆಗಬೇಕು. ಇದೊಂದು ರೋಡ ಮಾಡಿಸ್ಬಿಡು.
ಈಗ ಗಟ್ರ.
ಇದು ವಾರ್ಡ್ ನಂಬರ್ ಹನ್ನೆರಡನೇ ನಂಬರ್ ರೀ. ಮಾಳಿಗರಾಯನ ಗುಡಿ ಮುಂದಿನ ಬಾಜು ರೀ. ಇದ ಅಕ್ಬರ್ ಮನಿ ಮುಂದಿಂದ್ರಿ. ಇದು ನಮ್ ಮುರುಗುಂಡಾರ್ ಮನಿ ಮುಂದೆ ಬರ್ತೈತ್ರಿ. ಇದು ಗಟ್ರಕ್ ಅವ್ರಲ್ಲಿ ಬಾತ್ರೂಮ್ ಕ ಟಾಕೆ ಇಲ್ರಿ.
ಇಲ್ಲ ನೋಡ್ರಿ.
ಅದ್ ಗಟ್ರ ಕೇಕ ಹರ್ಕೊಂಡ್ ಬರ್ತೈತಿ ನಮ್ಮ ಮನಿ ಮುಂದ್ರಿ. ನಾವ್ ಫ್ಯಾಮಿಲಿ ಎಲ್ಲಾ ಇಲ್ಲೇ ಇದೀವು. ಅದ್ ಊಟಕ್ಕ ಹುಡುಗರಿಗೆ ಬಟ್ಲಾಗ ಹಾಕಿ ಕಟ್ಟು ಅಂದ್ರ ಅದ ಸಂಡಾಸ್ ಎಲ್ಲಾ ಏಕ ಗಟ್ರಕ್ಕ ಬರ್ತೈತಿ. ನಾವ್ ಇರುದ್ ಹೆಂಗ್ ಇಲ್ಲಿ, ವಾಸ ಮಾಡೋದ್ ಹೆಂಗ? ನಮ್ ಹುಡುಗರ್ಗೆ ಈಗ ತಿಂಗಳಾನ್ಗಟ್ಲೆ ಬರೇ ಆರಾಮ ತಪ್ತೈತಿ. ದವಾಖಾನಿ ರೊಕ್ಕ ಯಾರ್ ಕೊಡ್ತಾರು? ನಾವ ಹಾಕ್ಬೇಕಲ್ಲ. ದುಡ್ಡು ಯಾರ್ ನಮ್ಮೂರು ಎಲ್ಲ ಅದಕ್ಕೆ ಹೆಂಗ್ ಮಾಡುದು? ಮತ್ತ್ ಇಲ್ಲಿ ಗಟ್ರ ತೆಗ್ಯಾರ ಸಹಿತ ದಿಕ್ಕಿಲ್ರಿ. ಆ ಮೂರ್ ತಿಂಗಳಿಗೊಮ್ಮೆ ನಾಲ್ಕ್ ತಿಂಗಳಿಗೊಮ್ಮೆ ಬಂದ್ರ ತುಂಬ್ಕೊಂಡ್ ಹೋಗೋರ್ನ ಇಲ್ಲಿ ನಾವ ತುಂಬ್ಗ ನಮ್ ತಿಪ್ಪೆ ಹಾಕೋಬೇಕ.
ಹಿಂಗ ಹಾದ್ಯಾಗ ಕಲ್ಲು.
ಮತ್ತ್ ಈಗ ಆ ನಮೂನಿ ಕುಟ್ಟಿದ್ರ ಮತ್ತ ಮೊನ್ನೆ ತೆಗೆದು ಉಗ್ದಿದ್ರ ನಾವ್ ನಮ್ಮ ಜಾಗದಾಗ ಅವ್ನ್ ಕಲ್ಯಾಕ ನಾವ್ ಕೇಳ್ತೇವ್.
ತಮ್ಮ ಹೆಸರು ರೀ?
ಎಲ್ಲವಾರಿ.
ಅಡ್ರೆಸ್ ರೀ?
ಜಡ್ಗಿ.
ವಾರ್ಡ ಹನ್ನೆರಡನೇ ನಂಬರ್ ರೀ, ಮಾಯರನ್ ಗುಡಿ ಹತ್ರ. ಮತ್ತ್ ಅವ ಏನು ಹುಲ್ಯಾಳ ಹಾಕ್ಬರ್ರಿ, ಒಟ್ಟು ಗಟ್ರಕ್ಕ ಬಿಡ್ತಾನ್ರಿ. ಸಂಡಾಸದ ಅವ್ನ ತಾಯ್ಕನು ಇಲ್ರಿ ಅಲ್ಲಿ. ಏಕ ಡೈರೆಕ್ಟ್ ಪೈಪ್ ಹಾಕಿ ಗಟ್ರಕ್ ಬಿಡ್ತಾನ್ರಿ. ಒಟ್ಟು ಹುಡುಗರು ಕೆಟ್ಟ ಒಟ್ಟು ಬಾಗ್ಲ ತೆಗಿತಾರ, ವಾಸ ಬರುತ್ತೆ.
ಹ್ಞೂ.
ಮತ್ತ್ ನಾವು ಊಟ ಮಾಡೋದ್ರಿ ಅಲ್ಲಿ ಬಾಗ್ಲ ಹಾಕೋಬೇಕ್ರಿ, ಹೆಂಗ್ ಮಾಡ್ಬೇಕ್ರಿ? ಮತ್ತೆ ಒಂದು ಹುಡುಗರಿಗೆ ಒಟ್ಟು ಆರಾಮ್ ತಪ್ಪಲ್ಲ. ಮತ್ತ ಕೆಟ್ಟ ಹುಳ ಆಗ್ಯಾರ. ಮತ್ತ ಇಲ್ಲಿ ಯಾರು ಒಟ್ಟು ದಿಕ್ಕ ಇಲ್ಲ, ಯಾರು ನಗರಸಭೆ ಯಾರು ಯಾರು ಬರೋವರ್ರಿ.
ಸ್ವಚ್ಛ ಮಾಡಿ ಎರಡು ವರ್ಷ ಆತ್ರಿ?
ಸ್ವಚ್ಛ ಮಾಡಿ ಒಂದು ಏನಿಲ್ಲ ಒಂದ್ ನಾಲ್ಕೈದು ನಾಲ್ಕೈದು ತಿಂಗಳ ಆತ್ರಿ. ಯಾರು ಯಾರು ಬಂದ್ರ ಪೈಪ್ ಬಂದ್ ಮಾಡ್ಸ್ರಿ ಅಂತಾರ ಅವ್ರು ನಮ್ಗ.
ಹ್ಞೂ.
ಮತ್ತ ಈಗ ಹಿಂಗ ಮನಿ ಮುಂದೆ ಹಿಂಗ ನಾ ನಮ್ಮ ಈ ರಸ್ತಾ ಆತೈತ್ ಹೇಳ್ಯಾರ. ಈಗ ಕಾಲ್ ಹೊಕ್ಕೊಂಡ್ ಕೂತಾನ, ಈಗ ಪತ್ರ ಬಿಡ್ತಾನು, ಅದನ್ನ ಬಿಡ್ತಾನು, ಮತ್ತ್ ನಾ ಹಾಯ್ಬೇಕಲ್ರಿ.
ಹ್ಞೂ.
ಈಗ
ಯಾ ಯಾರಿಗೆ ಮನವಿ ಅರ್ಜಿ ಅದು ಏನು ಕೊಟ್ರಿ?
ಈಗ ಅದಕ್ಕ ನಾವು ಈಗ ಮನಿ ಅರ್ಜಿ ಕೊಡ್ಬೇಕಂತೇಳಿ ನಾವು ಮುನ್ಸಿಪಾಲ್ಟಿಗೆ ಎಲ್ಲ ಈಗ ಇದನ್ ಮಾಡ್ಬೇಕಂತೇಳಿ ಇದನ್ನ ಪೇಪರ್ಗೆ ಹಾಕ್ಸ್ಬೇಕಂತ ಇದು ಮಾಡೋದು.
ತಮ್ಮ ಹೆಸರು?
ಹನುಮಂತ ಇಟ್ಟಲ್ ಜಡಿ.
दो चार सौ पाँच सौ रुपये काढले पाचशे रुपये दोन का द्या लागतात.